ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೇರ್ ಫಾಲ್, ತಲೆ ಕೂದಲು ಬೀಳುವಂತಹ ಸಮಸ್ಯೆ ಚಿಕ್ಕ ವಯಸ್ಸಿನಿಂದ ಹಿಡಿದು 100 ವರ್ಷದ ವಯೋವೃದ್ಧರಲ್ಲೂ ಕೂಡ ಕಾಡ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡಬೇಕು. ದಟ್ಟವಾಗಿ ಹೇರಳವಾಗಿ ಕೂದಲು ಬೆಳಿಬೇಕು, ಹೊಳಪುಯುಕ್ತವಾಗಬೇಕು, ಶೈನಿಂಗ್ ಯುಕ್ತವಾಗಬೇಕು ಅಂತಂದರೆ ಏನು ಮಾಡಬೇಕು? ನೀವು ಮನೆಯಲ್ಲೇ ನೀವು ಇದಕ್ಕೆ ಜಪಾಕುಸುಮವನ್ನು ಬಳಕೆ ಮಾಡಬೇಕು. ಜಪಾಕುಸುಮ ಅಂದ ತಕ್ಷಣ ನೀವು ದಿಗ್ಭ್ರಾಂತರಾಗುವ ಅವಶ್ಯಕತೆ ಇಲ್ಲ. ಎಲ್ಲಿಂದ ತರಲಿ, ಹಿಮಾಲಯಕ್ಕೆ ಹೋಗ್ಬೇಕಾ ಅಂತ ಗಾಬರಿ ಆಗಬೇಕಾಗಿಲ್ಲ. ಜಪಾಕುಸುಮ ಅನ್ನೋದು ಸ್ಯಾನ್ಸ್ಕ್ರಿಟ್ ವರ್ಡ್, ಕನ್ನಡದಲ್ಲಿ ಇದಕ್ಕೆ ದಾಸವಾಳ ಅಂತ ಹೇಳ್ತಾರೆ. ಇಷ್ಟು ಮಾಡಿರಿ, ನೀವು ಮನೆಗೆ ದಾಸವಾಳದ ಹೂವನ್ನು ಪೂಜೆಗೆ ತರ್ತೀರಿ, ಫೋಟೋಗಳಿಗೆ ಮುಡಿಸ್ತೀರಿ, ಬೆಳಗ್ಗೆ ಎದ್ದು ಎಸೆಯೋ ಬದಲು ಆ ಹೂಗಳನ್ನೆಲ್ಲ ಒಂದು ಕಡೆ ಕಲೆಕ್ಟ್ ಮಾಡಿಟ್ಕೊಳ್ರಿ. ಒಂದು ಮುಷ್ಟಿಯಷ್ಟು ದಾಸವಾಳದ ಎಲೆಯನ್ನು ತಗೊಂಬನ್ನಿ, ಒಂದು ಮುಷ್ಟಿಯಷ್ಟು ದಾಸವಾಳದ ಹೂವನ್ನು ತಗೊಂಬನ್ನಿ, ಒಂದು ಮುಷ್ಟಿಯಷ್ಟು ಮೆಂತ್ಯ ಕಾಳನ್ನ ತಗೊಂಬಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ಹುರಿದು ಪೌಡ್ರ್ ಮಾಡಿರಿ. ಆ ಪೌಡ್ರನ್ನು 1 ಲೀಟರ್ ಕೊಬ್ಬರಿ ಎಣ್ಣೆ ಜೊತೆಗೆ ಹಾಕಿ ಚೆನ್ನಾಗಿ ಮಂದಾಗ್ನಿಯಲ್ಲಿ ಕುದಿಸ್ಬೇಕು. ಕುದ್ದು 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 ಅದರಲ್ಲಿರೋ ಔಷಧಿ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಳ್ತದೆ. ಇದಕ್ಕೆ ನಮ್ಮ ಆಯುರ್ವೇದದಲ್ಲಿ ತೈಲ ಪಾಕ ವಿಧಿ ಅಂತ ಹೇಳ್ತಾರೆ. ಯಾವಾಗ ಎಲ್ಲ ಔಷಧಿ ಎಣ್ಣೆಯಲ್ಲಿ ಬಿಟ್ಕೊಳ್ತದೆ, ಹಾರಿದ ನಂತರ ಬಟ್ಟೆಯಿಂದ ಅದನ್ನು ಸೋಸಿ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳೋದು. ಆ ಎಣ್ಣೆಯನ್ನು ದಿನನಿತ್ಯ ಕೊಬ್ಬರಿ ಎಣ್ಣೆ ಬದಲು ತಲೆಗೆ ಹಚ್ಚುವಂತಹ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೇ ಆದಲ್ಲಿ ಖಂಡಿತವಾಗಿ ನಿಮ್ಮ ಕೂದಲು ಬೀಳುವಂತಹ ಸಮಸ್ಯೆ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ, ದಟ್ಟವಾಗಿ ಹೇರಳವಾಗಿ ಬೆಳೆಯುತ್ತೆ, ಕಾಂತಿಯುಕ್ತವಾಗ್ತದೆ, ಸ್ಪ್ಲಿಟ್ ಹೇರ್ಸ್ ಕಡಿಮೆ ಆಗ್ತಾ ಬರ್ತವೆ. ಇದನ್ನೆಲ್ಲ ಬಳಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು 100 ಕಾಲ ಆರೋಗ್ಯಪೂರ್ವಕವಾಗಿ ಇಟ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಇಲ್ಲ ಅಂತಂದರೆ ಹತ್ತಿರದ ಆಯುರ್ವೇದ ವೈದ್ಯರ ಹತ್ರ ಹೋದರೆ ಅವರೇ ಇವುಗಳನ್ನು ಬಳಕೆ ಮಾಡಿ ತಯಾರು ಮಾಡಿರುವಂತಹ ತೈಲಗಳು ಲಭ್ಯ. ಅವುಗಳನ್ನು ಕೂಡ ನೀವು ತಗೊಂಡು ನಿಮ್ಮ ಕೂದಲಿನ ಆರೋಗ್ಯವನ್ನು 100 ಕಾಲ ಕಾಪಾಡ್ಕೋಬಹುದು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.